ಉತ್ತರ ಪ್ರದೇಶದ ಕುಂಭಮೇಳ ಆರಂಭವೆಂದರೆ ಅಘೋರಿಗಳ ಆಗಮ. ಈ ಅಘೋರಿಗಳು ಯಾರು, ಅವರಿಗೆ ಕುಂಭಮೇಳ ನಡೆಯುವ ದಿನ ಯಾವುದು, ಅವರು ಯಾವಾಗ ಬರುತ್ತಾರೆ ಎಂಬುದು ಗೊತ್ತಾ? ಹಾಗಿದ್ದರೆ ಬನ್ನಿ, ಇಂದು ನಾವು ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವಂತಹ ಕುಂಭಮೇಳ ಹಾಗೂ ಅಘೋರಿಗಳ ಬಗ್ಗೆ ನಿಮಗೆ ತಿಳಿಸಿಕೊಡ್ತೀವಿ. ಪುಣ್ಯ ಸ್ನಾನಕ್ಕೆ ಸಾಕ್ಷಿಯಾಗಿದೆ ಉತ್ತರ ಪ್ರದೇಶದ ಪ್ರಯಾಗರಾಜ. ಮೂರು ನದಿಗಳ ಮಹಾಸಂಗಮ ಸ್ಥಾನವೇ ಪ್ರಯಾಗ್ರಾಜ್. ಕುಂಭಮೇಳ ಅಂದರೆ ಎಲ್ಲರಿಗೂ ನೆನಪಾಗುವುದು ತ್ರಿವೇಣಿ ಸಂಗಮ. ಇಲ್ಲಿ ಮಿಂದೆದ್ದರೆ ದೊರೆಯುತ್ತೆ ಮುಕ್ತಿ. ಇನ್ನು ಕುಂಭಮೇಳ ಅಂದಾಕ್ಷಣ ನಮ್ಮೆಲ್ಲರ ಕಣ್ಣು ಮುಂದೆ ಬರುವುದು ಅಘೋರಿಗಳು. ಈ ಅಘೋರಿಗಳು ಸಾಮಾನ್ಯವಾಗಿ ಉಳಿದ ದಿನಗಳಲ್ಲಿ ಕಾಣಸಿಗುವುದು ತುಂಬಾ ಅಪರೂಪ. ಆದರೆ ಅದೇ ಕುಂಭಮೇಳ ಆರಂಭವಾಯಿತು ಅಂದರೆ ಕೋಟಿಗಳ ಸಂಖ್ಯೆಯಲ್ಲಿ ಅಘೋರಿಗಳ ದರ್ಶನವಾಗುತ್ತೆ. ಈ ಅಘೋರಿಗಳು ಕುಂಭಮೇಳದಲ್ಲಿ ಮಾತ್ರ ಯಾಕೆ ಕಾಣಸಿಗುತ್ತಾರೆ ಎಂಬುದು ಎಲ್ಲರಿಗೂ ನಿಗೂಢ ಸಾಕ್ಷಿ ಎಂಬಂತಾಗಿದೆ. ಅಘೋರಿಗಳನ್ನ ಶಿವನ ಭಕ್ತರೆಂದು ಪರಿಗಣಿಸಲಾಗುತ್ತದೆ ಮತ್ತು ಪ್ರಾಥಮಿಕವಾಗಿ ಕಾಪಾಲಿಕ ಸಂಪ್ರದಾಯವನ್ನ ಅನುಸರಿಸುತ್ತಾರೆ ಈ ಅಘೋರಿಗಳು. ಈ ಪಂಥವನ್ನ ಸಾಮಾನ್ಯವಾಗಿ ತಪ್ಪಾಗಿ ಅರ್ಥೈಸಲಾಗುತ್ತದೆ ಮತ್ತು ನಿಗೂಢವಾಗಿಸುತ್ತದೆ. ಕಾಶಿ ಅಥವಾ ವಾರಣಾಸಿಯಲ್ಲಿ ಅವರ ಆಚರಣೆಗಳು ಮತ್ತು ನಂಬಿಕೆಗಳನ್ನು ವಿಶೇಷವಾಗಿ ಆಸಕ್ತಿದಾಯಕವೆಂದು ಪರಿಗಣಿಸಲಾಗುತ್ತದೆ. ಎಲ್ಲ ಸಮಯದಲ್ಲೂ ತಲೆಬುರುಡೆಯನ್ನ ಹೊತ್ತುಕೊಂಡು ಹೋಗುವುದು ಮತ್ತು ಮಾನವ ಕುಲಕ್ಕೆ ಸಾಮಾನ್ಯವಲ್ಲದ ಕೆಲಸಗಳನ್ನ ಮಾಡುವುದು ಸಾಮಾನ್ಯವಾಗಿ ಕಂಡುಬರುತ್ತದೆ ಈ ಅಘೋರಿಗಳಿಂದ. ಅಘೋರಿ ಸಾಧುಗಳ ಜೀವನ. ಅಘೋರಿ ಎಂಬ ಪದ ಅಘೋರನಿಂದ ಹುಟ್ಟಿಕೊಂಡಿದೆ. ಇದು ಸಂಸ್ಕೃತ ಪದವಾಗಿದ್ದು ಭಯವಿಲ್ಲದವರು ಎಂಬುದನ್ನು ಸೂಚಿಸುತ್ತದೆ. ಇವರು ಶಿವನನ್ನ ಹೆಚ್ಚಾಗಿ ಪೂಜಿಸುತ್ತಿದ್ದು, ಶಿವನ ಹೊರತಾಗಿ ಉಗ್ರ ರೂಪದ ಕಾಳಿಯನ್ನ ಕೂಡ ಅಘೋರಿಗಳು ಆರಾಧಿಸುತ್ತಾರೆ. ಇನ್ನು ಅಘೋರಿಗಳು ಎಲ್ಲಿ ವಾಸಿಸುತ್ತಾರೆ ಅದು ಕೇಳಿದರೆ ಅಚ್ಚರಿಯಾಗುವುದಂತೂ ಖಂಡಿತ ಸತ್ಯ. ಸ್ಮಶಾನ ಇವರ ವಾಸಸ್ಥಳವಾಗಿದ್ದು, ಇದು ಆಧ್ಯಾತ್ಮಿಕ ವಿಮೋಚನೆಯ ಹೆಬ್ಬಾಗಿಲು ಎಂದು ಅವರು ನಂಬುತ್ತಾರೆ. ಅಘೋರಿಗಳಿಗೆ ಸಾವು ಒಂದು ಅಂತ್ಯವಲ್ಲ, ಆದರೆ ರೂಪಾಂತರವಾಗಿದೆ. ಅಘೋರಿಗಳು ತಿನ್ನಲು ಅಥವಾ ಕುಡಿಯಲು ಮಾನವ ತಲೆಬುರುಡೆಯನ್ನ ಬಟ್ಟಲುಗಳಾಗಿ ಬಳಸುವುದು ಸಾಮಾನ್ಯವಾಗಿದೆ. ಈ ಅಭ್ಯಾಸ ಅವರ ಸಾಮಾಜಿಕ ನಿಷೇಧಗಳನ್ನು ತಿರಸ್ಕರಿಸುತ್ತಿದ್ದು ಮತ್ತು ದೇಹದ ಕೆಲವು ಆತ್ಮದ ಪಾತ್ರೆಯಾಗಿದೆ ಎಂಬ ಅವರ ನಂಬಿಕೆಯನ್ನ ಸಂಕೇತಿಸುತ್ತದೆ. ಅವರು ಸುಟ್ಟ ವ್ಯಕ್ತಿಗಳ ಚಿತಾಭಸ್ಮದಿಂದ ತಮ್ಮ ದೇಹಕ್ಕೆ ಮೆತ್ತಿಕೊಳ್ಳುತ್ತಾರೆ. ಇದರೊಂದಿಗೆ ಅವರು ದೈಹಿಕ ಸೌಂದರ್ಯ ಮತ್ತು ಸಾಮಾಜಿಕ ರಚನೆಗಳಿಂದ ಬೇರ್ಪಡುವಿಕೆಯನ್ನ ಗುರುತಿಸುತ್ತಿದ್ದಾರೆ. ಇನ್ನು ಅಘೋರಿಗಳು ಹಬ್ಬಗಳನ್ನ ಆಚರಣೆ ಮಾಡುತ್ತಾರಾ? ಆಚರಣೆ ಮಾಡಿದರೆ ಯಾವ ಹಬ್ಬ ಆಚರಣೆ ಮಾಡುತ್ತಾರೆ ಈ ಅಘೋರಿಗಳು?
ಮಹತ್ವದ ಆಧ್ಯಾತ್ಮಿಕ ಘಟನೆಗಳನ್ನು ಗುರುತಿಸುತ್ತಾರೆ ಮತ್ತು ಕೋಮುಕೂಟಗಳು ಮತ್ತು ಆಚರಣೆಗಳಿಗೆ ಅವಕಾಶವನ್ನ ಒದಗಿಸುತ್ತಾರೆ. ಹರಿಚಂದ್ರ ಮಾಯ ಅಘೋರಿಗಳು ವಿಶೇಷ ಆಚರಣೆಗಳು ಮತ್ತು ಸಾಮುದಾಯಿಕ ಭೋಜನಗಳನ್ನು ಮಾಡುವ ಹಬ್ಬ ಕುಂಭಮೇಳ. ಅಘೋರಿಗಳು ಸೇರಿದಂತೆ ಲಕ್ಷಾಂತರ ಜನರು ಸೇರುವ ಪ್ರಮುಖ ತೀರ್ಥಯಾತ್ರೆ ಮತ್ತು ಉತ್ಸವ ಮಹಾಶಿವರಾತ್ರಿ. ಭಗವಾನ್ ಶಿವನಿಗೆ ಸಮರ್ಪಿತವಾದ ರಾತ್ರಿ ತೀವ್ರ ಭಕ್ತಿಯಿಂದ ಆಚರಿಸಲಾಗುತ್ತದೆ. ಮಾಯಿನ ಹೋಳಿ ಸ್ಮಶಾನದ ನೆಲ ಅಂಶಗಳನ್ನು ಹಬ್ಬಗಳಲ್ಲಿ ಸಂಯೋಜಿಸುವ ವಿಶಿಷ್ಟ ಆಚರಣೆ. ಒಟ್ಟಾರೆಯಾಗಿ ಅಘೋರಿಗಳು ಮೋಕ್ಷವನ್ನು ಸಾಧಿಸಲು ತಮ್ಮ ನಿಗೂಢ ಮಾರ್ಗವನ್ನು ಅನುಸರಿಸುತ್ತಾರೆ. ಮೋಕ್ಷ ಅಂದರೆ ಜನನ ಮರಣದ ಚಕ್ರದಿಂದ ವಿಮೋಚನೆಯಾಗಿದೆ. ಸಮಾಜವು ಭಯಪಡುವುದನ್ನು ಸ್ವೀಕರಿಸುವ ಮೂಲಕ ಅವರ ಅಹಂಕಾರವನ್ನು ಕರಗಿಸಿ ಅಂತಿಮ ವಾಸ್ತವದೊಂದಿಗೆ ಒಂದುಗೂಡಿಸುವುದು ಮುಖ್ಯ ಗುರಿಯಾಗಿದೆ. ಇವು ಅಘೋರಿಗಳು ಆಚರಣೆ ಮಾಡುವ ಹಬ್ಬಗಳು. ನೋಡಿದ್ರಲ್ಲ, ಅಘೋರಿಗಳು ಎಲ್ಲಿ ವಾಸಿಸುತ್ತಾರೆ, ಅವರ ಜೀವನ, ಅವರು ಆಚರಿಸುವ ಹಬ್ಬಗಳ ಕುರಿತು ಮಾಹಿತಿಯನ್ನು ತಿಳಿದುಕೊಂಡ್ರಿ. ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.